ಲೇ ಅಕ್ಷತೆ, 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 ಬಂದು ಮುಟ್ಟಾಗ್ತೀನಿ ಅಕ್ಷತೆ. ನಾನು ನಿಮ್ಗೆ ಏನಾದ್ರು ಟಚ್ ಮಾಡ್ತಿದ್ದೀನಾ? ನಾನೇನಾದ್ರು ನಿಮ್ಗೆ ಹೊಡೆಯಕ್ ಬರ್ತಿದ್ದೀನಾ?
ಹೋಗು ಸುಮ್ಮನೆ.
ಹೋಗು ಅನ್ಬೇಡಿ, ಹೋಗಿ ಬನ್ನಿ, ರೆಸ್ಪೆಕ್ಟ್ ಕೊಡ್ಬೇಕು.
ಏನಕ್ಕೆ ಕೊಡ್ಬೇಕು?
ಅದೆಲ್ಲ ಬ್ಯಾಡು.
ಏನಕ್ಕೆ ಬೇಡದು?
ಹೋಗೆ ಬಾರಿ, ಹೋಗೆ ಬಾರಿ, ಹೋಗೆ ಬಾರಿ, ಹೋಗೆ ಬಾರಿ, ತಲೆ ಕೆಟ್ಟೋಯ್ತು. ತಲೆ ನಿಮ್ಗೆ ಏನ್ ಬುದ್ಧಿ ಇದೆ? ಬೇರೆ ಹೋಗೆ ಬಾರಿನೇ ಇದೆಯಾ?
ನನ್ನ ತಂಗಿ ಜೋರ್ ಮಾಡಬೇಡ.
ಆ ತಂಗಿ ಅಲ್ಲ, ನಂಗೆ ಮಮ್ಮಿಯವರು.
ನನಗೆ ತಂಗಿ,
ನನಗೆ ಮಮ್ಮಿ,
ನನಗೆ ತಂಗಿ ಶ್ರೀ ಅವಳು.
ನನಗೆ ಮಮ್ಮಿ.
ಅದಕ್ಕೇನು ಅವಳಿಗೇನಕ್ಕೆ ನೀನ್ ಜೋರ್ ಮಾಡ್ತೀಯ? ನೀನ್ ಯಾರು ಅವಳಿಗೆ ಜೋರ್ ಮಾಡೋದಿಕ್ಕೆ?
ಮಮ್ಮಿ ನೋಕ್ಯಾ?
ಏನು ಏನು
ನಮ್ಮ ಚಿಕ್ಕಮ್ಮಗೆ ಹೇಳ್ದೆ ತತ್ತೀರಿ.
ಏನು ಅವಳು ಅವಳ ಅಮ್ಮಂಗೆ ಹೇಳಕ್?
ನಾನು ನಮ್ಮ ಅಪ್ಪಗೆ ಹೇಳ್ತೀನಿ, ಹಲೋ ಅಪ್ಪ, ಬೇಗ ಬನ್ನಿ ಅಪ್ಪ, ಮಮ್ಮಿ ನನಗೆ ಆತರಿಸ್ತಿದ್ದಾರೆ, ತುಂಬಾ ಜೋರ್ ಮಾಡ್ತಿದ್ದಾರೆ, ಬೇಗ ಬನ್ನಿ ಅಪ್ಪ ಹೇಳಿ. ನಂಗೆ ಯಾಕೆ ಸಿಗ್ತಾ ಆಗ್ತಿದೆ?
ಅದಕ್ಕೆ ನಾನೇನ್ ಮಾಡ್ಲಿ? ನಾನೇನ್ ಮಾಡ್ಲಿ?
ಸಮಾಧಾನ ಮಾಡಿ.
ಏನಕ್ಕೆ ಸೌಂಡ್ ರೈಸ್ ಮಾಡೋದು?
ನೀವ್ಯಾಕೆ ಸೌಂಡ್ ರೈಸ್ ಮಾಡ್ತಿದ್ದೀರಾ ನನ್ ಮುಂದೆ?
ಏನಕ್ಕೆ?
ದಾರಿ ಬಂದ್ ದಾರಿ ಬಂದಾಗ ಸೌಂಡ್ ರೈಸ್ ಮಾಡಿ, ನನ್ ಮುಂದೆ ಎಲ್ಲ ಸೌಂಡ್ ರೈಸ್ ಮಾಡಬೇಡಿ.
ಏನಿ
ನಾನ್ ಸೂಪರ್ ಸ್ಟಾರ್, ನಾನ್ ಸ್ಟಾರ್ ಶ್ರೀಯಾ.
ಏನ್ ಅನ್ಕೊಂಡಿದ್ಯಾ ನಿನ್ ಡ್ಯಾಡಿನ? ಏನ್ ಅನ್ಕೊಂಡಿದ್ಯಾ? ಏನ್ ಅನ್ಕೊಂಡಿದ್ಯಾ ನೀನು?
ಒಳ್ಳೆಯವರು
ನಾನು
ಬ್ಯಾಡ್
ತೆಗೆದು ಕೊಟ್ಟ ಅಂದ್ರೆ ಮೂತಿ ಹಂಗೆ ತಿರುಗ್ಕೊಂಡು ಹೋಗ್ಬೇಕು.
ಆ ಥರ ಎಲ್ಲ ನಾನು ಹಿಂಗೆ ಹೊಡಿದ್ರೆ ದಿಶು ಅಂತ ಮೋಗಲ್ ಮತ್ತೆ ಸರಸ್ವತಿ.
ಓ, ನೀನು ಫಸ್ಟ್ ಆಫ್ ಆಲ್ ನನ್ನ ಗಂಡನ ಬಗ್ಗೆ ನೀನ್ ಮಾತಾಡೋ ರೈಟ್ಸೇ ಇಲ್ಲ ನಿನ್ಗೆ. ನೀನ್ ಮಾತಾಡ್ಬೇಡ, ನೀನ್ ಮಾತ್
ತದಿರಿ ತದಿರಿ, ನಾನೊಂದು ವಿಷಯ ಹೇಳ್ತೀನಿ,
ನೀನ್ ಮಾತಾಡ್ಬೇಡ,
ನಾನೊಂದು ವಿಷಯ ಹೇಳ್ತೀನಿ.
ನೀನ್ ಮಾತಾಡ್ಬೇಡ ಅಂದೆ.
ಹೊತ್ತಿದ್ದಿಂದ ನನಗೆ ದಾರಿ ಆಗಿದ್ರು, ನೀವು ಹೊತ್ತಿದ್ದಿಂದ ನಿಮಗೆ ದಾರಿ ಆಗಿದ್ರು,
ಏನು
ನಿಮಗೆ ಗಂಡ ಆಗಿದ್ರು, ನೀವು ಹೊತ್ತಿದ್ದಿಂದ ನಾನು ಹೊತ್ತಿದ್ದಿಂದ ನನಗೆ ದಾರಿ ಆಗಿದ್ದು. ನಿಜ, ಪ್ರಾಮಿಸ್.
ಅಲ್ವಾ? ಅದಕ್ಕೆ ನಾನೇನ್ ಮಾಡ್ಲಿ? ಅದಕ್ಕೆ ನಾನೇನ್ ಮಾಡ್ಲಿ?
ಅದಕ್ಕೆ ನಾನೇನು ಮಾಡಲಿ? ನಿಂಗೆ ಸಮಾಧಾನ ಮಾಡ್ಬೇಕಾ, ಊಟ ತಿನ್ನಿಸ್ಬೇಕಾ, ಹಾಲು ಕುಡಿಸ್ಬೇಕಾ, ಸ್ನಾನ ಮಾಡಿಸ್ಬೇಕಾ, ತೊಳೆ ಕರ್ಕೊಂಡು ಹೋಗ್ಬೇಕಾ, ಹಾಲು ಕುಡಿಸ್ಬೇಕಾ, ಟಿವಿ ಹಾಕೊಡ್ಬೇಕಾ, ಫೋನ್ ತೋರಿಸ್ಬೇಕಾ, ಏನ್ ಮಾಡ್ಬೇಕು?
ಏಯ್ ಏಯ್ ಏಯ್
ಪಾತ್ರೆ ತೊಳ್ಕೊಡ್ಬೇಕಾ, ಕಸ ಗುಡಿಸ್ಕೊಡ್ಬೇಕಾ, ನೆಲ ಒರ್ಸ್ಕೊಡ್ಬೇಕಾ,
ವಾಟ್?
ಮೈಯೆಲ್ಲ ಆರಲ್ವಾ?
ಅಯ್ಯೋ, ನಾನು ಆ ಕಡೆ ಅಕ್ಷಿ ಮಾಡಿದ್ರೆ ಇಲ್ಲೇ ನಿಂಗೆ ಆರುತ್ತೆ. ಏನ್ ಕೇಳ್ದೆ ನೀನಾಗ್ಲೇ? ನಾನ್ ಹುಡ್ದಾಗಿಂದ ಡ್ಯಾಡಿ ನನ್ ಡ್ಯಾಡಿ, ನೀ ಹುಡ್ದಾಗಿಂದ ನಿಮಗೆ ಗಂಡ ಅಂತನಾ?
ಹೌದು, ಮತ್ತೇನು?
ಹೌದು, ನಾನು ಹುಡ್ದಾಗಿಂದನೂ ನನ್ಗೆ ಇವರೇ ಗಂಡ ಅಂತ ದೇವರು ಆಲ್ರೆಡಿ ಬರ್ಕೊಟ್ಟಿದ್ದ.
ಇಲ್ಲ, ನಮ್ ನಮ್ದು ಕೊರ್ಗಜ್ಜ ಬರ್ಕೊಟ್ಟಿದ್ದು.
ಏನಂತ?
ನೀನು ಹುಟ್ಟಿದಿಂದ ನಿಮಗೆ ಡ್ಯಾಡಿ ಆಗಿದ್ದು, ನೀನು ನಮ್ಮ ಡ್ಯಾ ನಿನ್ನ ಡ್ಯಾಡಿನ ಜೊತೆ ನೀನು ಮಾತಾಡ್ಬೋದು, ನಿಮ್ಮ ಅಮ್ಮ ನಿಮ್ಮಮ್ಮನ್ನು ಮಾತು ಕೇಳಬೇಡ ಅಂತ ಬರ್ಕೊಟ್ಟಿದ್ರು ನಮ್ಮ ಕೊರ್ಗಜ್ಜ ಸ್ವಾಮಿ.
ಹ್ಮ್ ಯಾರು?
ಅಪ್ಪ ಇಷ್ಟ.
ಇರ್ಲಿ, ಇಟ್ಕೋ
ನಿಜ ಹೇಳಪ್ಪ.
ಇಟ್ಕೋ,
ಪ್ರಾಮಿಸ್.
ಇರ್ಲಿ ಬಿಡು, ಬೇಕಾಗಿಲ್ಲ ನಿನ್ ಇಷ್ಟನೇ ಬೇಕಾಗಿಲ್ಲ ನನ್ಗೆ, ನಿನ್ ಇಷ್ಟನೇ ನನಗ್ ಬೇಕಾಗಿಲ್ಲ.
ಕೊಡೆ. ನನ್ನ ಇಷ್ಟ ನನ್ ನನ್ನ ಇಷ್ಟ ನಂದು, ನಿಮ್ಮ ಇಷ್ಟ ನಿಮ್ಮದು.
ಅದ್ ನಂಗೆ ಗೊತ್ತು, ನೀನ್ ನಂಗೆ ಹೇಳ್ಬೇಕಾಗಿಲ್ಲ ಯಾವ್ದೂನು. ನನಗ್ ಗೊತ್ತು ಏನು ಅಂತ, ನನಗ್ ಗೊತ್ತು ಅಂದೆ.
ನಿಮ್ಗೆ ಯಾಕೆ ಈ ರೈಸು?
ಏನು
ರೈಸ್ ಯಾಕೆ?
ಅದ್ ನನ್ನಿಷ್ಟ, ನೀನ್ ಯಾರು
ಇದು ಬೇಕಾ?
ತೆಕ್ಕೊಡು.
ಯಾವ ಕಾರ್ ಬೇಕು ಹೇಳಿ, ತೆಕ್ಕೊಡ್ತೀನಿ.
Seven double.
Seven double ಬೇಡ, ತ್ರೀ ಹಂಡ್ರೆಡ್ ತಗೊಳ್ಳಿ. ಅದ್ರಲ್ಲಿ ತುಂಬ ಸೀಟ್ಸ್ ಇದೆ, ಅದು ತುಂಬ ದೊಡ್ಡ ಗಾಡಿ, ಡಿಕ್ಕಿ ಏನಿಲ್ಲ.
ನೀನ್ ಹೇಳ್ಬೇಡ, ನಾನೇನ್ ಹೇಳ್ತೀನಿ ಅದನ್ನ ಮಾತ್ರ ಮಾಡು ನೀನು. ನೀನ್ ಯಾರು ನನಗೆ ಹೇಳ್ಕೊಡೋದಿಕ್ಕೆ? ನನಗಿಷ್ಟ ಬಂದಿದ್ದು ನಾನು ತಗೋತೀನಿ, ನನಗಿಷ್ಟ ಬಂದಿದ್ದು ನಾನು ತಗೋತೀನಿ, ನೀನ್ ತೆಕ್ಕೊಟ್ಟೆ ಬೇಡ ಹೋಗ್ಗೆಲ್ಲೇ.
ನಾನು ತ್ರೀ ನಾನು ತ್ರೀ ಹಂಡ್ರೆಡ್ ತೆಕ್ಕೊಡ್ತೀನಿ. ನಾನು ನಾನು ದೊಡ್ಡದಾದ್ಮೇಲೆ ನಾನು ಯಾಕೆ ತೋರಿಸ್ತೀನೋ, ನೀವು ನಂದು ನಂದು ಅಂಗಡಿನ ಕಾರ್ ನೀವು ಮುಟ್ಬಾರ್ದು.
ನೀನ್ ಇವಾಗ ಏನಕ್ಕೆ ನಮ್ಮನೇಲಿ ಇದ್ಯಾ ಹಂಗಿದ್ರೆ? ಹೊರಗಡೆ ಹೋಗ್ತಾ ಇರು ನೀನು.
ನಮ್ಮನೆ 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 ನೋಡಿದ್ರ?
ಏನ್ ನಿನ್ನ ಹೆಸರು ಬರ್ದಿದ್ಯಾ?
ಹ್ಞೂ, ಋಷಿ ಅಂತ ಬರ್ತಿದೆ.
ಹ್ಮ್, ಋಷಿ ಅಂದ್ರೆ ನೀನಾ? ಏ
ಋಷಿ ಅಂದರೆ ನಾನೇ ದೇವರು, ನಾನೇ ದೇವರು ಕೃಷ್ಣ.
ಹಾ, ಕೃಷ್ಣ. ಏನ್ ನಗು ನಗ್ನೆ, ನಮಗೇನ್ ನಗು ಬರ್ತಾ ಇಲ್ಲ.
ಬರ್ತಿಲ್ಲ ಅಂದ್ರೆ ಬಿಡಮ್ಮ, ನಂಗೆ ಬೇಡಿ.
ಹ್ಮ್, ಹೆಂಗಿದಾಳ್ ನೋಡೊಳ್ಳೆ. ಏನೋ ಏನ್ ಹೇಳು,
Mama cut, mama cut, mama video is cut,
ಏನ್ ಹೇಳು? Y ಏನಕ್ಕೆ
mama video is cut. ಒಳ್ಳೆ ಬುದ್ಧಿ ಕಲ್ಕೊಳ್ಳಿ ಫಸ್ಟ್ ನೀವು.
ಯಾಕೆ?
ಬ್ಯಾಡ್ ಬುದ್ಧಿ ಕಲ್ಕೊಂಡ್ರೆ ದೇವರು ನಿಮಗೆ ಪನಿಷ್ಮೆಂಟ್ ಕೊಡ್ತಾನೆ.
ಏನಂತ ಪನಿಷ್ಮೆಂಟ್ ಕೊಡ್ತಾನೆ?
ದೇವ್ರೇ ಮಮ್ಮಿಗೆ ರಕ್ಷಿತಗೆ ಒಳ್ಳೇದು ಮಾಡಬೇಡ ಅಂತ.
ಶೋಕಿ ನೋಡು.
ಏನು ನಿಂದೇನಿದೆ ಅದು ನೀನು ನೋಡ್ಕೊ, ನಂದೇನಿದೆ ನಾನು ನನ್ನ
ಪ್ರಾಮಿಸ್, ನಾನು ಇನ್ನೊಂದ್ಸಲ ನಿಮ್ ಜೊತೆ ಮಾತಾಡ್ಸಲ್ಲ.
ನೀನ್ ಮಾತಾಡಿಸ್ಲು ಬೇಕಾಗಿಲ್ಲ, ಹೋಗ್ತಾ ಇರಲೇ, ಹೋಗ್ಗೆ ಹೋಗ್ಗೆ.